ಕ್ಯಾಂಪೇನರ್.
ಇದು ಬ- ಬಾ ಅತ್ಯಂತ ಕೆಟ್ಟ ಬೆಳವಣಿಗೆ, ಅತ್ಯಂತ ಕೆಟ್ಟ ಬೆಳವಣಿಗೆ.
ಹಾಂ, ಅದೇ ಅದೇ. ಹ್ಞೂ,
ಅವರು ಒಂದು ಪಕ್ಷ, Prakash Shetty is not a cartoonist
ಹಾಂ, ಅಷ್ಟೇ. ಈಗ ವ್ಯಂಗ್ಯ ಚಿತ್ರಕಾರ ಆಗ್ಬೇಕಾದ್ರೆ
ಅಷ್ಟಕ್ಕೆ ಸ್ಟೇಟ್ಮೆಂಟ್ ಕೊಟ್ಟು. ಜಾತಿ ಒಂದೇ, ಜಾತಿ ಅಂದರೆ ಅವರ ಸ್ವಭಾವ, ಸ್ವಭಾವ ಗುಣ.
ಹ್ಞೂ, ಹಾಂ, ಹೌದು.
ಹಲೋ Prakash, ಹೇಗಿದ್ದೀರಿ? ನಿಮ್ಮ ಕಾರ್ಟೂನ್ ನೆಸ್ಟಿನ ಬಗ್ಗೆ ತಿಳಿದು ಭಾಳ ಖುಷಿಯಾಯಿತು. ಹೊಸ ಪ್ರಯತ್ನ ಮಾಡ್ತಾಯಿದ್ದೀರಿ, ಹೊಸದಾಗಿ ಒಂದು ಏನೋ ಒಂದು ಸಾಧನೆ ಮಾಡ್ತಾ ಇದ್ದೀರಿ. ಅದೇ ನಿಮಗೆ ಅದರ ಅಭಿನಂದನೆಗಳು. ಅದೇ ರೀತಿಯಲ್ಲಿ ವಸಂತ್ ಅವರು ನಿಮ್ಮ ಒಂದು ಸಂದರ್ಶನಕ್ಕಾಗಿ ಬರ್ತಾ ಇದ್ದಾರೆ ಅಂತ ಹೇಳಿಕೊಂಡು ತಿಳಿದು ಬಂತು. ನಿಮಗೆ ಅಭಿನಂದನೆಗಳು. ಹಾಗೂ ನಿಮ್ಮ ಬಗ್ಗೆ ಮತ್ತಷ್ಟು ತಿಳಿಯುವಂತಹ ಕುತೂಹಲ ಇದೆ. ವಿಡಿಯೋಗಾಗಿ ಕಾಯ್ತಾ ಇರ್ತೇನೆ. ನಮಸ್ಕಾರ.
ರವೀಂದ್ರ ನಾಡಿಗರು, ಈಗಿನ ವ್ಯಂಗ್ಯ ಚಿತ್ರಕಾರರ ವೈಫಲ್ಯಕ್ಕೆ ಇಸಮ್ಗಳು ಕಾರಣ ಅಂತ, ಇಸಮ್ಗಳ ಒಲವುಗಳು, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಹ, ಹ, ಹ.
ಅವ್ರೀಗ ರೈಟಿಸ್ಟು, ಲೆಫ್ಟಿಸ್ಟು, ಎಕ್ಸ್ಟ್ರಾ ಲೆಫ್ಟಿಸ್ಟು, ಹೀಗೆ ಅವರು ನೀವು ಏನೇ ಚಿತ್ರ ಬರೆದ್ರೂ ಅದನ್ನು ವಿರೋಧಿಸುವ ಪಂಗಡ ಇದೆ.
ಅದರಿಂದಾಗಿ
ಇದು ಆರೋಗ್ಯಕರ ಅಂತ ಹೇಳ್ತೀರಾ ಹೇಗೆ ನಿಮ್ಮ ಪ್ರಕಾರ?
ಇಸಮ್ ನಾನು ಹಾಗೆ ಹೇಳಿದೆ ಅಲ್ಲ, ಇದು ಕಾರ್ಟೂನಿಸ್ಟ್ಗೆ ಇಸಮ್ ಅಂತ ಇರಬಾರ್ದು.
ಹಾಂ ಹಾಂ ಹ್ಞೂ, ಹಾಂ, ಇರ್ಬಾರ್ದು.
ಕಾರ್ಟೂನ್ ಅವ್ರದ್ದು ಇದು ಅವ್ರದ್ದು
ಅವನು ಜಡ್ಜಿನಾಗಿರ್ಬೇಕು. ಇವನ ಹತ್ರ ಇಂಥ ಚಿತ್ರ ಬರುತ್ತೆ ಅಂತ ಮೊದಲೇ ನಿರೀಕ್ಷೆ ನಿಮ್ಮಲ್ಲಿ ಬರ್ತದೆ.
ಅವನು ಸಪೋಸ್ ಅವನು ಒಂದು ಪಕ್ಷದ ಬಗ್ಗೆ ಕಾರ್ಟೂನ್ ಮಾಡಿದರೆ, ಆಮೇಲೆ ಕರ್ನಾ ಕರ್ನಾಟಕದಲ್ಲಿ ಬಹಳಷ್ಟು ಜನ ಆಗಿದ್ದಾರೆ.
ಹ್ಞೂ ಹ್ಞೂ, ಕ್ಯಾಂಪೇನರ್.
ಇದು ಬಾ ಅತ್ಯಂತ ಕೆಟ್ಟ ಬೆಳವಣಿಗೆ, ಅತ್ಯಂತ ಕೆಟ್ಟ ಬೆಳವಣಿಗೆ.
ಹಾಂ, ಅದೇ ಅದೇ. ಹ್ಞೂ,
ಅವರು ಒಂದು ಪಕ್ಷದ ಹಿಂದೆ ಕಾರ್ಟೂನ್ ಪಕ್ಷಕ್ಕೆ ನಾ ಹಾಗೆ ಹೇಳಿದಾಗೆ ಪಕ್ಷದ ಸ್ಟಾಫ್ ಕಾರ್ಟೂನಿಸ್ಟ್ ಥರ ಕಾರ್ಟೂನ್ ಮಾಡ್ತಾರೆ.
ವಕ್ತಾರ ವಕ್ತಾರ
ಹಾ, ವಕ್ತಾರ ಥರ ಕಾರ್ಟೂನ್ ಮಾಡ್ತಾರೆ. ಇದರ ಇದಕ್ಕೆ ಒಂದು ಇನ್ನೊಂದು ಕಾರಣ ಇದೆ.
ಹ್ಞೂ
ಇದು ಕರ್ನಾಟಕದ ಮಾತ್ರ ಅಲ್ಲ, ಬೇರೆ ಕಡೆ ಇದೆ.
ಹಾಂ ಹಾಂ
ಒಬ್ಬ ಅದು ಆಮೇಲೆ ಹೇಳ್ತೇನೆ. ಇಲ್ಲಿ ಇದಕ್ಕೆ ಈ ಥರ ಮಾಡಿದರೆ
ಹ್ಞೂ
ಬೇರೆ ಈ ಓದುಗರು ಇರ್ತಾರಲ್ಲ, ಕಾರ್ಟೂನ್ ನೋಡುವ ಸಂಖ್ಯೆ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ
ಈಗ ಹಾಗೆ ಅದು. ಈಗ ಸರ್ ನಾನು ನಾನು ಕಾರ್ಟೂನು ಒಂದು ಆಳುವ ಪಕ್ಷವನ್ನು ನಾನು ದೂರ್ತೇನೆ, ವಿರೋಧ ಪಕ್ಷವನ್ನು ನಾನು ದೂರ್ತೇನೆ.
ಹ್ಞೂ ಹ್ಞೂ
ಆವಾಗ ಏನಾಗುತ್ತೆ, ಇವನು ಎರಡೂ ಪಕ್ಷದವರದ್ದು ನನಗೆ ಏನು
ಹ್ಞೂ ಹಾಂ
ನನ್ನ ಅಭಿಮಾನಿಗಳಾಗಿರುವುದಿಲ್ಲ.
ಹ್ಞೂ
ಅವ್ರೇನು ಏನು ಹೇಳಿ ಅವರ ಒಂದೇ ಇದು, Prakash Shetty is not a cartoonist
ಹ್ಞೂ, ಹಾಂ, ಅಷ್ಟೇ. ಈಗ ವ್ಯಂಗ್ಯ ಚಿತ್ರಕಾರ ಆಗ್ಬೇಕಾದ್ರೆ ಹ್ಞೂ
ಅಷ್ಟಕ್ಕೆ ಸ್ಟೇಟ್ಮೆಂಟ್ ಕೊಟ್ಟು ಬಿಡ್ತಾರೆ ಅವರು. ಅಂಥ ಕಮೆಂಟ್ಗಳನ್ನು ನೋಡಿದ್ದೇನೆ.
ಹ್ಞೂ
ನೀವು ಹಾಗೆ ಹೇಳಿದ್ದು ಕಾರ್ಟೂನಿಸ್ಟ್ಗಳು ನನ್ನ ಬಗ್ಗೆ ಇದಿಲ್ಲ ಅಂತ.
ಹ್ಞೂ ಹ್ಞೂ
ಇದು ಎಲ್ಲ ಹೀಗೆ ಈ ಕಾರ್ಟೂನಿಸ್ಟ್ಗಳು ಈ ಥರ ಇದ್ದರೆ ನಮ್ಮ ನಾವೆಲ್ಲ ನಗಣ್ಯ, ಆಯಿತಾ?
ಹ್ಞೂ ಹ್ಞೂ
ಬಟ್ ನಾನು ನನ್ನ ಕಾರ್ಟೂನ್ಗಳಲ್ಲಿ ಬ್ಯಾಲೆ ಅತ್ಯಂತ ಬಹಳಷ್ಟು ಬ್ಯಾಲೆನ್ಸ್ಡ್ ಆಗಿ ನಾನು ಕಾರ್ಟೂನ್ ಮಾಡ್ತೇನೆ ಬಹಳಷ್ಟು.
ಹ್ಮ್
ಯಾಕಂದರೆ ಈಗ ಈಗ ಅದು ಈಸಿ.
ಅಲ್ಲ, ನೀವು ಬ್ಯಾಲೆನ್ಸ್ಡ್ ಆಗಿ ಬರೆದ್ರು.
ಇಲ್ಲ ಇಲ್ಲ, ಒಂದು ಒಂದು ನಿಮಿಷ.
ಹಾಂ
ಈಗ ಕಾರ್ಟೂನ್ಗಳನ್ನು ಬ್ಯಾಲೆನ್ಸ್ಡ್ ಆಗಿ ಮಾಡಲಿಕ್ಕೆ ಬಹಳ ಈಸಿ.
ಹ್ಮ್
ನೀವು ಯಾಕೆಂದರೆ ಬಿ ಜೆ ಪಿ ಅಥವಾ ಪಕ್ಷ ಯಾವುದೇ ಇರಲಿ, ಅದು ಆಳುವ ಪಕ್ಷ ಇರಲಿ, ವಿರೋಧ ಪಕ್ಷ ಇರಲಿ, ಅವರ ಜ ಇದು ಜಾತಿ ಒಂದೇ.
ಹ್ಮ್ ಹ್ಮ್ ಹ್ಮ್
ಜಾತಿ ಅಂದರೆ ಅವರ ಸ್ವಭಾವ ಸ್ವಭಾವ ಗುಣ ಇದು ಎಲ್ಲ ನಮಗೆ ಬೇಕಾದಾಗೆ ಇದೆ.
ಹ್ಮ್ ಹಾಂ ಹೌದು. ಹ್ಮ್ ಹ್ಮ್ ಹ್ಮ್
ಕಾರ್ಟೂನಿಸ್ಟ್ಗಳಾಗೆ ಯಾರು ಒಳ್ಳೆಯವರಲ್ಲ.
ಹೌದು.
ಎರಡೂ ಪಕ್ಷಗಳು, ಯಾವುದೇ ಪಕ್ಷ ತಗೊಳ್ಳಿ, ಒಳ್ಳೆಯವರಿಲ್ಲ.
ಹ್ಮ್ ಹ್ಮ್
ನಮಗೆ ಅದು ಅಡ್ವಾಂಟೇಜ್ ಕಾರ್ಟೂನಿಸ್ಟ್ಗೆ, ಅದನ್ನು ಬಳಸ್ಕೊಳ್ಬೇಕು.
ಹಾಂ ಹ್ಮ್ ಹ್ಮ್
ಅದು ಬಿಟ್ಟು ನೀವು ಒಂದು ಪಕ್ಷವನ್ನು ಮಾತ್ರ ದೂರಿದರೆ
ಈಗ ಒಂದು ಕ್ರೈಮ್ ನಡೆದಿರ್ತದೆ, ಆಗ ಈ ಕ್ರೈಮ್ನಲ್ಲಿ ಇವನ ಅವನ ಅಂತ ಒಂದು ಇರ್ತದೆ. ಆಗ ಇವನೇ ಮಾಡಿದ್ದು ಅಂತ ಪ್ರತಿಪಾದಿಸಿ ಚಿತ್ರ ಬರೆಯೋದು ಎಷ್ಟು ಸರಿ ಅಂತ? ಈಗ ಒಂದು ಈಗ ಒಂದು ಘಟನೆಯಲ್ಲಿ ಹೀಗೆ ಮಾಡಿದ್ದಾರೆ ಅಂತ ಆ ಕ್ರೈಮಿಂದ ಇನ್ನೂ ರಿಸ್ ರಿಸ ರಿಸಲ್ಟ್ ಬಂದಿಲ್ಲ, ಹೀಗೆ ಮಾಡಿದಾನೆ ಅಂತ ಊಹಿಸಿಕೊಂಡು ಆ ಬರೀತಾರೆ, ಅದು ಸರಿಯಾ ಅಂತ ನಾನು ಕೇಳ ಅಲ್ಲ, ಅದ್ರ ಬಗ್ಗೆ ಕಾರ್ಟೂನ್ ಮಾಡೋದು ಸರಿ, ಅವರ ಪರವಾಗಿ ಮಾಡಿದ್ದಾನೆ ಅಂತಲೇ ಆರೋಪ.
ಹಾಂ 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 ಬರೀತಾರೆ. ಹಾಂ, ಅದರ ಬಗ್ಗೆ ಅದರ ಬಗ್ಗೆ ಕಾರ್ಟೂನ್ ಮಾಡೋದು ಇಲ್ಲ ಇಲ್ಲ. ಈ ಅದು ಇದು ಈಗ ಪ್ರಚಲಿತದಲ್ಲಿರುವ ಒಂದು ವಿದ್ಯಮಾನ.
ಹೌದು.
ಇದು ಏನಾಗಿದೆ ಅಂದರೆ, ಈಗ ನೀವು ಕಾ ಅಂಥ ಸಂದರ್ಭ ಬಂದರೆ ಈಗ ಈಗ ಇದು this is fake world actually nowadays.
hmm ಹ್ಮ್ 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 ಹ್ಮ್
ಈ ವಾಟ್ಸಪ್ಪು ಅದು ಇದೆಲ್ಲ ಬಂದಮೇಲೆ, ಜಾಲತಾಣಗಳು ಬಂದಮೇಲೆ ಫೇಕ್ ಭಾಳ ನಡೀತಾ ಇದೆ.
ಹ್ಮ್
ಇದ ಈವನ್ ಟಿ ವಿಯಲ್ಲಿ ಬ ಬರುವಂಥ ವಾಟ್ಸಪ್ಪು ಇದೆಲ್ಲ ಬಿಡಿ, ಗೂಗಲ್ ಇದೆಲ್ಲ ಹಾಂ ಈ
ಹ್ಮ್ ಹ್ಮ್ ಮೊನ್ನೆ ಪಾಕಿಸ್ತಾನ ಇಂಡಿಯಾ ಮ್ಯಾಚ್ದಲ್ಲಿ.
ಎಲ್ಲ ಎಲ್ಲವೂ ಫೇಕ್ ವರ್ಲ್ಡ್ ಇದು.
ಹ್ಮ್
ನಾವು ಕಾರ್ಟೂನ್ಸ್ಗಳು ಬಹಳ ಅತ್ಯಂತ ಜಾಗರೂಕತೆಯಿಂದ ಕಾರ್ಟೂನ್ ಮಾಡಬೇಕು.
ಹ್ಮ್
ಅದು ಈವನ್ ಈಗ ದಿನಕ್ಕೆ ನಮ್ಮ ಎಷ್ಟು ತುಂಬ ಕಾರ್ಟೂನ್ ಮಾಡ್ತಾರಲ್ಲ, ಅವರಿಗೂ ಅನ್ವಯವಾಗುವಂಥದ್ದು ಅದು.
ಹ್ಮ್ ಹ್ಮ್
ಅವ ನಾನು ಸತೀಶ್ ಆಚಾರ್ಯ ಬಗ್ಗೆ ಹೇಳೋದು, ಅವರಿಗೆ ಇಷ್ಟು Cartoons ಮಾಡಬೇಕು.
ಹ್ಮ್ ಹ್ಮ್
ಅವರು ಅದು ಅವಸರದಲ್ಲಿ ಇರ್ತಾರೆ.
ಹ್ಮ್
ನ್ಯೂಸು ಅದು ಅದರ ಅಥೆಂಟಿಸಿಟಿ ನೋಡದೆ ಮಾಡುವ ಸಂದರ್ಭ ಬರುತ್ತೆ.
ಹ್ಮ್ ಹ್ಮ್ ಇದು ಇಷ್ಟು ಮಾಡು.
ಸೊ ಅದು ಅದು ಇಂಪಾರ್ಟೆಂಟ್. ನಾನು ಅದಕ್ಕಾಗಿ ನಾವು ಏನು ಮಾಡ್ತೇವೆ, ನಾ ನಾನು ಈಗ ತಗೊಂಡದು ನನಗೆ ನಾನು ಅದನ್ನು ಜಡ್ಜ್ ಮಾಡ್ತೇನೆ, ಆ ನ್ಯೂಸ್ ಬಗ್ಗೆ ಜಡ್ಜ್ ಮಾಡ್ತೇನೆ.
ಹ್ಮ್ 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 ಹ್ಮ್
ಬೇರೆ ಬೇರೆ ಪೇಪರ್ಗಳಲ್ಲಿ ಹೇಗೆ ಬಂದಿದೆ, ಗೂಗಲ್ನಲ್ಲಿ ಇದೆ, ಅದು ಇದೆ, ಎಲ್ಲ ಎಲ್ಲವನ್ನು ನೋಡಿ ಮಾಡಬೇಕಾಗುತ್ತೆ.
ಹ್ಮ್
ಎಷ್ಟೋ ನ್ಯೂಸ್ಗಳು ಇದು ಬಹುಶಃ ಕೆಲವೊಮ್ಮೆ ನ್ಯೂಸ್ ಪೇಪರ್ಗಳಲ್ಲೂ ಇಂಥ ನ್ಯೂಸ್ ಬ ಬರುತ್ತೆ.
ಹ್ಮ್
ಕೆ ಎಷ್ಟೋ ನ್ಯೂಸ್ ಪೇಪರ್ಗಳು ಜಾಲತಾಣಗಳಲ್ಲಿ ಹರಿದಾಡುತ್ತಿದೆ ಅಂತ ಬರೀತಾರಲ್ಲ, ಅದು ಯಾಕೆ ಹಾಗೆ ಬ ಅದು ಆ್ಯಕ್ಚುಲಿ ಅಲ್ಲಿ ಇದಿಲ್ಲ, ಅಥೆಂಟಿಸಿಟಿ ಇಲ್ಲ ಆ್ಯಕ್ಚುಲಿ.
ಹ್ಮ್ ಹ್ಮ್ ಹ್ಮ್
ಯಾಕೆ ಅದು ಬರೆಯುವ ಅಗತ್ಯ ಇಲ್ಲ ಆ್ಯಕ್ಚುಲಿ.
ಹ್ಮ್ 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 ಹ್ಮ್
ನ್ಯೂಸ್ ಪೇಪರ್ಗಳು ತಮ್ಮ ವರದಿಗಾರರ ಬಗ್ಗೆ ಮಾ ಅವರು ತೆಗೆದುಕೊಂಡು ಬಂದ ವರದಿಗಳನ್ನು ಮಾತ್ರ ಅಥವಾ ಏನು ಅದು ಅಧಿಕೃತ ವರದಿಗಳನ್ನು ಮಾತ್ರ ಪಬ್ಲಿಷ್ ಮಾಡಬೇಕು ವಿನ ನೀವು ಜಾಲತಾಣಗಳಲ್ಲಿ ಬಂದಂಥದನ್ನು ಪಬ್ಲಿಷ್ ಮಾಡೋದು ನನಗೆ ವಿರೋಧವಿದೆ.
ಹ್ಮ್ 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 ಹ್ಮ್
ನಾನು ಅದನ್ನು ಕಾರ್ಟೂನ್ ಕೂಡ ಅದರ ಬಗ್ಗೆ ಕಾರ್ಟೂನ್ ಮಾಡೋದಿಲ್ಲ.
ಈಗ ನಿಮ್ಮ ನಿಮ್ಮ ಪ್ರಜಾವಾಣಿಯ ಒಳಗಡೆ ಜಾಲತಾಣದಿಂದ ಅಂತ ಏನೋ ಒಂದು ಸುದ್ದಿ ಹಾಕ್ತಾರೆ ಈಗ ಒಳಗಡೆ.
ಹಾಂ, ಅದು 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 ಆ್ಯಕ್ಚುಲಿ ಅದನ್ನು ನಾನು ಅದನ್ನೇ ಕ್ಯಾ ಇದು ಮಾಡೋದಿಲ್ಲ, ಕಾರ್ಟೂನ್ಗೆಲ್ಲ ಬಳಸಿಕೊಳ್ಳೋದಿಲ್ಲ.
ಹ್ಮ್ ಬಳಸಲ್ಲ.
ಅದಕ್ಕೆ ಒಂದು ಇದು ಬೇಕು, ಅಧಿಕೃತ. ಅದು ಯಾ ಈ ಯೂಟ್ಯೂಬ್ನವರು ಅವರು ಇವರು ಎಲ್ಲ ಎಲ್ಲ ಇದು ಮಾಡ್ತಾರೆ, ಇದು ನ್ಯೂಸ್ಗಳನ್ನು ಏನೋ ಇದು ಮಾಡ್ತಾರೆ, ಅದು ತಪ್ಪದು.
ಮತ್ತೆ ನಾನು ನಿಮ್ಮ ಹತ್ರ ಒಂದು ಖಾಸಗಿಯಾಗಿ ಮಾತಾಡಿದಾಗ ನೀವು ಅದನ್ನು ನೆನಪು ಮಾಡಿ ನನ್ನ ಸಂದರ್ಶನದಲ್ಲಿ ಬರುವಾಗ ಅಂತ, ಈಗ ಒಂದು ಚಿತ್ರ ಸರಿ ಇಲ್ಲ ಅಂತ ಹೇಳಿದ್ರೆ ಒಬ್ಬನಿಗೆ ಮಾಡಿಕೊಟ್ರೆ ಹತ್ತು ಕ್ಯೂ ಅಲ್ಲಿ ನಿಲ್ತಾರೆ ಪತ್ರಕರ್ತರು ಸಹ.
ಹಾಂ,
ನೀವು ಒಂದು ಚಿತ್ರ ಸರಿ ಇಲ್ಲ ಅಂತ ನೀವು ಒಪ್ಪಿಕೊಂಡು ಬಿಟ್ರೆ
ಅದು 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 ಅದೇ ಅದು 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 ಈ ಫೀಲ್ಡ್ನಲ್ಲಿರುವಂಥ ಒಂದು
ನಿಯಂತ್ರಣ ಬೇಕಾಗ್ತದೆ. ಹ್ಮ್
ಇದು ಏನು ಸಮಸ್ಯೆ.
ಹ್ಮ್ ಸಮಸ್ಯೆ ಇದು ಕ್ವಾಲಿಟೇಟಿವ್ ಆ್ಯಂಡ್ ಕ್ವಾಂಟಿಟೇಟಿವ್.
ಸಮಸ್ಯೆ ಅಂದರೆ ಅದು ನಮಗೆ ಗೊತ್ತಿರುತ್ತೆ. ಇದನ್ನು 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 ಎಡಿಟರು ಅಥವಾ ಜನರು ಅಹಂ ಅಂತ ತಿಳ್ಕೊಳ್ಬೋದು.
ಹ್ಮ್ ಹ್ಮ್ ಹ್ಮ್
ಇವನಿಗೆ ಪ್ರಕಾಶ್ ಶೆಟ್ಟರಿಗೆ ಭಾಳ ಅಹಂ ಇದೆ, ಏನೋ ಇದು ಮಾ ಒಪ್ಪಿಕೊಳ್ಳೋದಿಲ್ಲ ಹಾಗೆ ಹೀಗೆ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಇದಕ್ಕೆ ಇದು ನಮಗೆ ಇಲ್ದಿದ್ರೆ ನಮ್ಮನ್ನು ಸಾಧಾರಣ ಆರ್ಟಿಸ್ಟ್ಗಳನ್ನು ಕಾರ್ಟೂನಿಸ್ಟ್ಗಳನ್ನೆಲ್ಲ ಇದು ಮಾಡ್ತಾರೆ, ಏನು ಇನ್ನೂ ಬಾಗಿ ಜ ಬಾಗುವಂತೆ ಇದು ಮಾಡ್ತಾರೆ, ಹೊಡಿ ಹೊಡಿ ಹೊಡಿತಾರೆ,
ಹ್ಮ್ ಹೊಂಡಕ್ಕಾಕಿ ಹ್ಮ್ ಹ್ಮ್
ಜೀತ ಜೀತ ಥರ ಆಗುತ್ತೆ.
ಜೊತೆ
ಹಾಗೆ ಆಗಬಾರ್ದಂತ ನಾವು ಬ ಇದು ಸರ್ವೈವ್ ಇದರಲ್ಲಿ ಫೀಲ್ಡ್ನಲ್ಲಿ ಸರ್ವೈವಲ್ ಭಾಳ ಇದು.
ಹಾಂ ಸರಿ. ಹಾಂ
ಸೊ ನಾವೇನು ಮಾಡ್ತೇವೆ, ಅದಕ್ಕೆಲ್ಲ ಬಗ್ಗುವುದಿಲ್ಲ, ಆಯಿತಾ? ಸೊ ನಾವು ಆಗುದಿಲ್ಲ ಅಂತ ಹೇಳ್ತೇವೆ.
ಹ್ಮ್
ಇದನ್ನು ಇಷ್ಟೇ ನಾವು ನಾನು ಜಡ್ಜ್ ಮಾಡಿದೆ, ನನಗೆ ಒಳ್ಳೆಯದಿಲ್ಲದಿದ್ದರೆ ನಾನು ಕೊಡೋದಿಲ್ಲ.
ಹ್ಮ್ ಹ್ಮ್
ನನಗೆ ಇಷ್ಟೇ, ನಂದು ಮ್ಯಾಕ್ಸಿಮಮ್ ಟ್ರೈ ಮಾಡಿದ್ದೇನೆ, ಇಷ್ಟೇ, ಇದು ಇದು ನಮ್ಮದು ಇಷ್ಟೇ, ನಮ್ಮದು ಇತಿಮಿತಿ.
ಹ್ಮ್ ನೀವೀಗ ಚಿನಕುರುಳಿ ಎಷ್ಟು ವರ್ಷದಿಂದ ಬರೀತಿದ್ರಿ?
ಚಿನ್ನಕುರುಳಿ ಆಯಿತು, ಎಂಟು
ಅಲ್ಲಿ ಪತ್ರಿಕೆಯಲ್ಲಿ ಇರುವಾಗಲೂ ಬರ್ದಿದ್ದೀರಿ?
ಎಂಟು ಇಲ್ಲ ಜಾಸ್ತಿ ಆಯಿತು, ಎಂಟು ಒಂಬತ್ತು ವರ್ಷ ಆಯ್ತು ನಾನು.
ನೀವು ಪತ್ರಿಕೆಯಲ್ಲಿ ಇದ್ದಾಗಲೂ ಎಷ್ಟು ವರ್ಷ ಬರ್ದಿರಿ ನೀವು ಅಲ್ಲಿ? ಈಗ ರಿಟೈರ್ಡ್ ಆಗಿ
ಅಲ್ಲಿ ಐದು ವರ್ಷ, ಈಗ ಆಯ್ತಲ್ಲ, ಅದೇ ಒಂಬತ್ತು ವರ್ಷ.
ಐದು ವರ್ಷ ಬರ್ದಿ. ಈಗ ಚಿನಕುರುಳಿಯಲ್ಲಿ ತುಂಬ ಜನ ಅದರಲ್ಲಿ ಸಂಖ್ಯೆಗಳನ್ನೆಲ್ಲ ಗುರುತಿಸ್ತಾರೆ, ಏನೋ ಲಾಟ್ರಿಯಲ್ಲಿ ಹಣ ಬರ್ತದೆ ಅಂತ ಮಾಡ್ತಾರೆ. ನನ್ನ ವೈಯಕ್ತಿಕವಾಗಿ ಚಿನಕುರುಳಿ ಅದರಲ್ಲಿ ಮೊದಲು ಪ್ರೇಮ್ ಕುಮಾರ್ ಬರೀತಿದ್ರು, ಆಮೇಲೆ ಯಾರು ಆಮೇಲೆ ಯಾರು ಹುಬ್ಳಿಕರ್ ಬರೀತಿದ್ರು. ಅದರ ಕ್ವಾಲಿಟಿ ಅಷ್ಟು ಇಲ್ಲ ಅಂತ ನನ್ನ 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 ವೈಯಕ್ತಿಕ ಈ ಆಗಲೂ ಅದು ಒಂದು ಬೇರೆ ರೀತಿ ಕ್ವಾಲಿಟಿ ಅದು.
ಯಾವಾಗ?
ಅಂದರೆ ಅದು ಸಪ್ಪೆ, ಒಂದು ಸಪ್ಪೆ ಸಾರಿದ್ದಾಗೆ, ಅದರಲ್ಲಿ ವಿಶೇಷ ವ್ಯಂಗ್ಯ ಇರೋದಿಲ್ಲ ಅಂತ.
ಹ್ಞೂ
ಮಾಮದ್ದು ಬರೀತಾರಾಗ ಸ್ವಲ್ಪ ಸ್ವಾರಸ್ಯ ಇತ್ತು ಅಂತ ವೈಯಕ್ತಿಕ ಅಭಿಪ್ರಾಯಗಳಿರ್ತದೆ ನಿಮ್ಮ.
ಹ್ಞೂ
ಆದರೆ ಆ ಪತ್ರಿಕೆಯ ರೂಪವೇ ಹಾಗಿದೆಯಾ ಅಂತ, ಅಂದ್ರೆ ಅಂಥ ಚಿತ್ರಗಳನ್ನೇ ಹಾಕೋದು ಅಂತ ಇದೆಯಾ ಅಂತ.
ಚಿನಕುರಳಿ ಚಿನಕುರಳಿಲಿ ಅದು ಆ್ಯಕ್ಚುಲಿ ಜನರಲ್ ಕಾರ್ಟೂನ್ಸ್ಗೆ.
ಹಾಂ, ಚಿನ್ನಪುರಿ. ಹಾಂ
ಈಗ ಅದರಲ್ಲಿ ನಾವು ಪೊಲಿಟಿಕಲ್ ಕಾರ್ಟೂನು ಅಂದರೆ ಕ್ಯಾರಿಕೇಚರ್ಸ್ ಥರ ಎಲ್ಲ ಮಾಡಿ ದೊಡ್ಡ ಕಾರ್ಟೂನ್ ಥರ ಮಾಡುವ ಅಲ್ಲಿ ಸ್ಕೋಪ್ ಕಡಿಮೆ.
ಹಾಂ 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 ಆದರೆ ಮೊಹಮ್ಮದ್ ಮಾಡುವಾಗ ಹಾಂ ಹ್ಞೂ ಹ್ಞೂ
ಅಷ್ಟು ಅಷ್ಟು ಚಿಕ್ಕ ಜಾಗದಲ್ಲಿ ನಮಗೆ ಮಾಡಲಿಕ್ಕೆ ಆಗುವುದಿಲ್ಲ. ಇಲ್ಲಿ ಜನರಲ್ ಕಾ ಅಂದರೆ ಜನರಲ್ ಅಂದರೆ ಯಾವುದೇ ವ್ಯಕ್ತಿಗಳನ್ನು ತೋರಿಸದೆ
ಹ್ಞೂ
ಇಂಡೈರೆಕ್ಟಾಗಿ ಕಾರ್ಟೂನ್ ಮಾಡಬೇಕು.
ಹಾಂ
ಸೊ ಅದು ಪಾಕೆಟ್ ಕಾರ್ಟೂನ್ನ ಇತಿಮಿತಿ ಅದು.
ಐತಿ ಮಿತಿ.
ಸೊ ಅದರ ವ್ಯಾಪ್ತಿಯೊಳಗೆ ಮಾಡಬೇಕಷ್ಟೆ.
ಹ್ಞೂ
ನಾವು ಯಾವಾಗಲೂ ಕಾರ್ಟೂನ್ ಡೈಲಿ ಪೇಪರ್ನಲ್ಲಿ ಕಾರ್ಟೂನ್ ಮಾಡುವಾಗ ಬಿಗ್ ಕಾರ್ಟೂನ್ ಅಂತ, ಮತ್ತು ಇದು ಸಿಂಗಲ್ ಕಾಲಮ್.
ಹಾಂ ಹಾಂ ಅದೇ ಸಂಪಾದಕೀಯ ಕಾಲಂ, ಸಂಪಾದಕೀಯ ಕಾಲಂ.
ಬಿಗ್ ಅಂದರೆ ಮೂರು ಮೂರು ಕಾಲಮ್ ಇದೆ, ಮೂರು ಕಾಲಮ್ ಕಾರ್ಟೂನ್ ಇರುತ್ತೆ. ಅದಕ್ಕೆ ಜಾಸ್ತಿ ಎಪೀಲಿಂಗ್ ನೇಚರ್ ಇದೆ, ಅದನ್ನು ಜಾಸ್ತಿ ಜನ ಲೈಕ್ ಮಾಡ್ತಾರೆ.
ಹಾಂ, ನೀವು ಅದನ್ನು ಯಾಕೆ ನಿಲ್ಲಿಸಿ ಅದನ್ನು ಯಾಕೆ ನಿಲ್ಲಿಸಿದ್ರಿ ಇದನ್ನೇ?
ಅದು ಕಾರಣಾಂತರಗಳಿಂದ ನಿಲ್ಲಿಸಿದರು ಅದು.
ಹಾಂ
ಯಾಕೆಂದರೆ ಅದಕ್ಕೆ ಜಾಸ್ತಿ ಒತ್ತಡಗಳಿರುತ್ತೆ ಅದು ಮಾಡಲಿಕ್ಕೆ.
ಹ್ಞೂ ಹ್ಞೂ ಹ್ಞೂ
ನನಗೆ ಅದು ವಯಸ್ಸಾದ ಹಾಗೆ ನನಗೆ ಅಷ್ಟು ಟೆನ್ಷನ್ ತಗೊಳ್ಳೋದು ಬೇಡ.
ಹ್ಞೂ ತಗೊಳ್ಳಿ ಬೇಡ ಅಂತ.
ಅದು ದೊಡ್ಡ ಕಾರ್ಟೂನ್ ಮಾಡುವಾಗ ಈಗಿನ ಮ ಅದು ಒಂದು ಕಾರಣ.
ಹ್ಞೂ
ಎರಡನೇ ಕಾರಣ, ವಸ್ತುಸ್ಥಿತಿ ಈಗ ಬ ಈಗ ಬದಲಾಗಿದೆ.
ಬದಲಾವಣೆ
ಈಗಿನ ವಾತಾವರಣ ಬದಲಾಗಿದೆ, ರಾಜಕೀಯ ವಾತಾವರಣ ಅಲ್ಲ, ಒಂದು ಜ ರಾಜಕೀಯ ವಾತಾವರಣಕ್ಕಿಂತಲೂ ಹೊರಗಿನ ರಾಜಕೀಯದ ಜನರ ಜನರು ಕಾರ್ಟೂನ್ಗಳನ್ನು ತೆಗೆದುಕೊಳ್ಳುವ ರೀತಿ, ಮತ್ತು ಸಂಪಾದಕೀಯ ಬಳಗ ಕಾರ್ಟೂನನ್ನು ತೆಗೆದುಕೊಳ್ಳುವ ರೀತಿ, ಅದು ಡೈರೆಕ್ಟ್ ಅಟ್ಯಾಕ್ ಅಂತ ತಿಳ್ಕೊಳ್ತಾರೆ.
ಬದಲಾವಣೆ ಹಾಂ ಬದಲಾವಣೆ. ಹ್ಞೂ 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 ಹ್ಞೂ
ದೊಡ್ಡ ಕಾರ್ಟೂನು ಡೈರೆಕ್ಟ್ ಅಟ್ಯಾಕ್ ಅಂತ. ನಾನು ಪ್ರಜಾವಾಣಿಯಲ್ಲೂ ಐದು ವರ್ಷ ಐದಾರು ವರ್ಷ ದೊಡ್ಡ ಕಾರ್ಟೂನ್ ಮಾಡಿದ್ದೇನೆ.
ಹ್ಞೂ ಹ್ಞೂ
ಅದು ಆವಾಗ ಸ್ವಲ್ಪ ಏನು ಜಾಸ್ತಿ ಇದಿರಲಿಲ್ಲ, ಏನು ರಾಜಕೀಯ ಒತ್ತಡಗಳು
ಹ್ಞೂ ಹ್ಞೂ ಇದನ್ನು ನಮ್ಮ ನರೇಂದ್ರ ಇವರೆಲ್ಲ ಹೇಳುವುದೇನೆಂದರೆ, ಅವರಿಗೆಲ್ಲ ಸ್ವಾತಂತ್ರ್ಯ, ವಾರಕ್ಕೆ ಮೂರು ಕಾರ್ಟೂನ್ ಬರೆದ್ರೆ ಸಾಕಿತ್ತು ಸಂಪಾದಕೀಯತೆ. ಈಗ ಒತ್ತಡ ಪೂರ್ವಕವಾಗಿ ಏನಾದ್ರು ಬರೀಬೇಕು, ಅದರಿಂದಲೂ ವ್ಯಂಗ್ಯಚಿತ್ರಕಾರರಿಗೆ ಈ ಒತ್ತಡ ಬರ್ತಾ ಇದೆಯಾ ಅಂತ, ಕ್ವಾಲಿಟಿ ಡಿಟೋರೇಟ್ ಆಗಿತ್ತು. ಕ್ವಾಂಟಿಟೇಟಿವ್ ಆಗಿ ಚಿತ್ರ ಬರೀಲೇಬೇಕು ಅಂತ ನೀವು ಹೇರಿಕೊಳ್ಳೋದು.
ಇಲ್ಲ. ಸಿ ಏನು ಗೊತ್ತಾ, ಈಗ ನೀವು ಕೆಲವು ಕಾರ್ಟೂನು ಬೇರೆ ಬೇರೆ ಇದಿರುತ್ತೆ.
ಹ್ಮ್
ಒತ್ತಡ ಅಂದರೆ ಈಗ ಜನ ಈಗ ಪಾಕೆ ಇದು ನಾನು ಮಾಡ್ತಾ ಇರೋದು ಪಾಕೆಟ್ ಕಾರ್ಟೂನು, ಅದರಲ್ಲಿ ಅಂಥ ಇದಿರೋದಿಲ್ಲ.
ಹ್ಮ್ ಹ್ಮ್
ಇಂಡೈರೆಕ್ಟಾಗಿ ಮಾಡಿ ಮಾಡಿ ನೀವು
ಹ್ಮ್
ಇದು ಮಾಡ್ಬೋದು. ಏನೋ ಒಂದು ಒಬ್ಬರ ಹೇಳಿಕೆಯನ್ನು ಈಗ ಖ್ಯಾತ್ ಡಿ ಕೆ she Siddaramaiah ಅಥವಾ ಇನ್ನೊಬ್ಬರು ವಿಜಯೇಂದ್ರ ಅವರು ಯಾರಾದರೂ ಹೇಳಿದ್ದನ್ನು ಇದು ಮಾಡೋದು, ಅದನ್ನು ಅವರ ಅವರನ್ನು ತೋರಿಸದೆ ಮಾಡ್ಬೋದು.
ಹ್ಮ್ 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 ಸಟ್ಲ್ ಆಗಿ
ಅದು ಈಗ ಪತ್ರಿಕೆಗಳಿಗೂ ಅದು ಅಂತ ಅಂಥದ್ದೇ ಬೇಕು.
ಬೇಕಾ ಪತ್ರಿಕೆಯ ಅಭಿರುಚಿ ಚೇಂಜ್ ಆಗಿದೆ.
ಮತ್ತು ಇಲ್ದಿದ್ರೆ ಸ್ವಲ್ಪ ನಮಗೇನೆ ಹೆದರಿಕೆ ಇಲ್ಲ, ಬಟ್ ಸಂಪಾದಕೀಯ ಬಳಗ ಸ್ವಲ್ಪ ಅದನ್ನು ಪಬ್ಲಿಷ್ ಮಾಡಲಿಕ್ಕೆ ಸ್ವಲ್ಪ ಆಲೋಚನೆ ಮಾಡ್ತಾರೆ, ಯಾಕೆ ಸುಮ್ಮನೆ ಇದಂತ.
ಹಾಂ ಹ್ಞೂ ಮಾಡ್ತಾರೆ. ಹ್ಞೂ
ಅವರ ಚೇಲಗಳು ನಾಳೆ ಫೋನ್ ಮಾಡಿ ದಬಾಯಿಸ್ತಾರೆ, ಆ ಥರದ ವಾತಾವರಣ ಹಿಂದೆ ಹಾಗೆ ಅಲ್ಲಿ ಇರಲಿಲ್ಲ.
ಹ್ಞೂ ಹ್ಞೂ
ಈಗ ಜಾಲತಾಣ ಇದೆ, ಜಾಲತಾಣಗಳ ಮೂಲಕ ಪತ್ರಿಕೆಯನ್ನು ದೂರ್ತಾರೆ, ಈ ಥರ ಎಲ್ಲ ಇರುತ್ತೆ.
ಹ್ಞೂ ಹ್ಞೂ ಹಾಂ ಮತ್ತು ನಿಮ್ಮಲ್ಲಿ ಒಂದು ವಿಶೇಷವಾದ ಪ್ರಯೋಗಶೀಲತೆ. ನೀವು ಹಾಡುಗಾರರು, ಪ್ರಕಾಶವಾಣಿ ಅಂತ ಮಾಡಿದ್ರಿ, ಇದರಲ್ಲಿ ನ್ಯೂಸ್ ಮಾಡಿದ್ರಿ. ನಿಮ್ಮ ಕಾರ್ಯವಾಗಿ ನೀವೊಂದು ಹಾಡು ಹೇಳ್ಬೋದಾ ಅಂತ ನಮ್ಮ ಒಂದು ಓದುಗರಿಗೆ?
ಹಾಡು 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 ಹೇಳುವುದನ್ನು ಎಲ್ಲಿದೆ, ನಾನದು ಟೆ ಸುಮ್ಮನೆ ಟೈಮ್ ಪಾಸಿಗೆ
ಮಾಡ್ತಿದ್ರಿ.
ಹಾಡು ಹಾಡು ನನ್ನ ಇಷ್ಟದ ಒಂದು
ಹಾಂ ಹಾಂ
ಹಾಡು ಹಾಡು ಆಮೇಲೆ ಬರವಣಿಗೆ, ಆಮೇಲೆ ಏನು ಬೇರೆ ಬೇರೆ ರೀತಿ
ಹ್ಞೂ ಹ್ಞೂ ನೀವು ಶಾರ್ಟ್ ಫಿಲ್ಮು ಮಾಡಿದ್ದೀರಿ ಅಂತ ಹೇಳಿದ್ರಿ ಕೆ ಆರ್ ಸರ್.
ಶಾರ್ಟ್ ಫಿಲ್ಮು ಮಾಡಿದ್ದೇನೆ ಕೊರೋನಾ ಟೈಮಿಗೆ.
ಹಾಂ, ಅಲ್ಲೇ ಮಾಡಿದ್ದಾರೆ.
ಅಂದರೆ ದೊಡ್ಡ ಅದು ಸುಮ್ಮನೆ ಹೀಗೆ ಮಾ ಅದರ ಏನು ಎಡಿಟ್ ಎಡಿಟಿಂಗ್ ಅದು ಇದೆ ಸುಮ್ಮನೆ ಕಲೀಲಿಕ್ಕೆ ಅಂತ, ಮತ್ತು ಅದು ಏನು ಪ್ರೊಫೆಷನಲ್ ಆಗಿ ಮಾಡಿದ್ದಲ್ಲ.
ಹ್ಞೂ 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 ಮತ್ತು ನೀವು ಒಂದು ಮುಕ್ತವಾಗಿ ಒಂದು ಗೌರವಿಸುವುದು ಮತ್ತು ಹೆಚ್ಚು ಹೇಳ್ತಾ ಇರೋದು ಸತೀಶ್ ಆಚಾರ್ಯ ಕಾರ್ಟೂನ್ ಹಬ್ಬ, ಇದರ ಬಗ್ಗೆ ನೀವು ಮುಕ್ತವಾಗಿ ಹೇಳಿದ್ದೀರಿ, ಗೌರವಿಸಿ ಇದ್ದಾರೆ.
ಹಾಂ,
ಹಾಂ
ಆ್ಯಕ್ಚುಲಿ ಅವರು ಅವರು ಮಾಡುವಂಥ ಎವ್ರಿ ಇಯರ್ ಪ್ರತಿ ವರ್ಷವೂ ಅವರು ಮಾಡುವಂಥ ದೊಡ್ಡ ಸಾಧನೆ ಅದು.
ಹ್ಞೂ ಸಾಧನೆ ಅದೇ.
ನಮ್ಮ ಅವರು ಒಬ್ಬಂಟಿಯಾಗಿ ಅವರು ಕೆಲವರು ಸಹ ಸಹಕಾರ ಕೊಡ್ತಾರೆ ಅವರಲ್ಲಿ ಊರಿನಲ್ಲಿ, ಅಷ್ಟು ಚಿಕ್ಕ ಊರಿನಲ್ಲಿ ಇದ್ದುಕೊಂಡು.
ಹ್ಞೂ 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 ಹ್ಞೂ
ಅದೇ ನಾವು ಕರ್ನಾಟಕ ಕಾರ್ಟೂನಿಸ್ಟ್ ಅಸೋಸಿಯೇಷನ್ ಅಂತ ಹೇಳ್ಕೊಂಡು
ಹ್ಞೂ ಹ್ಞೂ
ಕಮಿಂಗ್ ಬ್ಯಾಕ್ ಟು ನಮ್ಮ ನೀವು ಆಗ ಹೇಳಿದೆ ಯಾಕೆ ಇದು ಮಾಡ್ತಾರೆ, ನಾನು ನಾನು ಓಪನ್ ಆಗಿ ಹೇಳ್ತೇನೆ, ಅವರಿಗೆ ಮಾಡಲಿಕ್ಕೆ ಆಗೋದಿಲ್ಲ.
ಹ್ಞೂ ಹ್ಞೂ
ಈಗ ಕಾರ್ಟೂನ್ ಕಲರವ ಅಂತ ನಾನು ಬಹುಶಃ ಸೆಕ್ರೆಟರಿ ಆಗಿದ್ದೆ ಆ ಟೈಮ್ಗೆ.
ಹ್ಞೂ ಹ್ಞೂ ಹ್ಞೂ
ಆ ಟೈಮ್ ಮಾಡಿದ್ಬಿಟ್ರೆ ಮತ್ತೆ ಮಾಡಲಿಕ್ಕೆ ಅವರಿಗೆ ಆಗಲಿಲ್ಲ.
ಹ್ಞೂ
ಅಷ್ಟು ಅಂಥದ್ದೆಲ್ಲ ಕಾರ್ಯಕ್ರಮಗಳನ್ನು ಮಾಡಬೇಕಲ್ಲ,
ಮಾಡಬೇಕು.
ಅದನ್ನು ಕಂಪೇರ್ ಮಾಡಿದರೆ ಅವರು is doing very well ಆ ಥರ.
ಹ್ಞೂ ಹ್ಞೂ
ಅದಕ್ಕೆ
ನೀವು ನಿಮ್ಮೊಟ್ಟಿಗೆ ಸಿದ್ದು ಸ ಒಡನಾಡಿಯಾಗಿ ವಿದ್ಯಾರ್ಥಿಯಾಗಿದ್ದದ್ದು ಸಿದ್ಧಾರ್ಥ. ಸಿದ್ಧಾರ್ಥ ನಮ್ಮ ಅವರು ಆತ್ಮಹತ್ಯೆ ಮಾಡಿಕೊಂಡು ಹೋದರು. ಹಲವಾರು ದೇಶಗಳಲ್ಲಿ ವ್ಯಂಗ್ಯ ಚಿತ್ರಕಾರರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಕೆಲವು ನೀವು ಮಾಡಿಲ್ಲಲ್ಲ, ಮಾಡಿಲ್ಲ ಅಲ್ಲ.
ಹ್ಮ್ ನಾನು ಯಾಕೆ ಮಾಡಲಿಲ್ಲ ಅಂತ.
ಈ ವೈರುಧ್ಯತೆ ಏನಾರು ಖಂಡಿತ ಅವರಿಗೆ ಯಾಕೆ ಅವರು ನಿಮ್ಮ ವಿದ್ಯಾರ್ಥಿಯಾಗಿ ನಿಮ್ಮೊಟ್ಟಿಗೆ ಸಹಪಾಠಿಯಾಗಿದ್ರಲ್ಲ, ನಿಮಗೆ
ಹ್ಮ್ ಅವರು ಅವರಾಗಿ ಹೇಳ್ಕೊಂಡ ಇದು ಏನೋ ಸಮಸ್ಯೆ ಅಲ್ಲ ಅದು.
ಸಮಸ್ಯೆ.
ಅವರು ಅದರಿಂದ ಪಾರಾಗ್ಬೋದಿತ್ತು. ಅವರು ಓ ಅವರ ಓಟ ಬಹಳ ವೇಗ, ಓಟದ ವೇಗ ಬಹಳ ಜೋರಿತ್ತು.
ಹಾಂ ಹ್ಞೂ ಅವರು ಹ್ಞೂ
ಅವರ ಕಾಲೇಜಿನಲ್ಲಿರುವಾಗ ಅಷ್ಟು ಏನು
ಅವರು ಎಂ ಬಿ ಎ ಏನು ಮ್ಯಾನೇಜ್ಮೆಂಟ್ ಏನು ಕಲ್ತಿಲ್ಲ ಅವರು, ವಿದ್ಯಾರ್ಥಿಯಾಗಿ ಹಾಂ ಮಾಡಿ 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 ಮಾಡಿದ್ದಾರೆ.
ಎಂ ಬಿ ಎ ಮಾಡಿದ್ದಾರೆ, ಆಮೇಲೆ ಬಿ ಎ ಮಾಡಿದ ಮೇಲೆ ಎಂ ಬಿ ಎ ಮಾಡಿದ್ದಾರೆ. ಸೊ ಹಾಗೆ
ನೀವು ಅವರನ್ನು ಭೇಟಿಯಾಗಿದ್ದರೆ ಯಾವಾಗಲಾರು
ಆಮೇಲೆ ಆಗಿಲ್ಲ. ನಾ ಕಾಲೇಜ್ ಬಿಟ್ಟ ಮೇಲೆ ನಾನು ಅವರು ನಾನು ವೀಕ್ ಸೇರಿದ ಮೇಲೆ ಅವರ ಅವರು ಆ್ಯಕ್ಚುಲಿ ಆ ಟೈಮಿಗೆ ಅವರದ್ದು ಬೆಳವಣಿಗೆ ಅದು ಎಸ್ ಎಂ ಕೃಷ್ಣ ಅವರ ಮಗಳ ಮದುವೆ ಆದಮೇಲೆ ಜ ಇನ್ನೂ ಜಾಸ್ತಿ ಅವರ ಏನು ಉದ್ಯಮದಲ್ಲಿ ಜಾಸ್ತಿ ಬೆಳೆದರು.
ಅವರಿಗೆ ನೀವು ಹಾಂ ಹ್ಞೂ ಹ್ಞೂ
ಸೊ ಅದು ಅವರ ಜೊತೆ ಮತ್ತೆ ಸಂಪರ್ಕ ಏನು ಇರಲಿಲ್ಲ
ಇರಲಿಲ್ಲ.
ನನಗೆ. ಆಮೇಲೆ ಗೊತ್ತಾಗಿದ್ದು ಅವರು ಇಷ್ಟು ಎತ್ತರಕ್ಕೆ ಏರಿದ್ದಾರೆ ಅಂತ.
ಹಾಂ ಹಾಂ.